ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಎರಡನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಾಠ ಹದಿನೇಳು ತಾಯಿ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಕಣಲುವಳು ಸಂಕಟ ಪಡುವಳು, ಇಡೀ ಪೂರ್ಣ, ಬಗೆವಳು ತಿಳಿವಳು, ಪೊರೆವಳು ಕಾಪಾಡುವಳು. ಅಭ್ಯಾಸ. ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ತಾಯಿ ಮಗುವ ಪಡೆದು ಏನನ್ನು ಮರೆತಳು? ಉತ್ತರ, ತಾಯಿ ಮಗುವ ಪಡೆದು ಜಗವ ಮರೆತಳು. ಎರಡನೆಯ ಪ್ರಶ್ನೆ, ತಾಯಿ ಮಗುವನ್ನು ಹೇಗೆ ಪೊರೆವಳು? ಉತ್ತರ, ತಾಯಿ ಮಗುವನ್ನು ತನ್ನ ನೂರು ಕಷ್ಟ ಸಹಿಸಿ ಪೊರೆವಳು. ಮೂರನೆಯ ಪ್ರಶ್ನೆ, ತಾಯಿ ಮಗುವಿಗೆ ಏನು ಕೊಡುವಳು? ಉತ್ತರ, ತಾಯಿ ಮಗುವಿಗೆ ತಿಂಡಿ ಕೊಡುವಳು. ಮುಂದಿನ ಭಾಗ, ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸು. ಜಗ, ಈ ಜಗತ್ತು ತುಂಬ ವಿಶಾಲವಾಗಿದೆ. ಕೆಲಸ, ಒಳ್ಳೆಯ ಕೆಲಸವನ್ನು ಮಾಡಲು ನಾವು ಹಿಂಜರಿಯಬಾರದು. ತಿಂಡಿ, ನಮ್ಮ ಮನೆಯಲ್ಲಿ ಹಬ್ಬ ಹರಿದಿನಗಳಂದು ವಿವಿಧ ಸಿಹಿ ತಿಂಡಿಗಳನ್ನು ಮಾಡುತ್ತಾರೆ. ಮುಂದಿನ ಭಾಗ, ಕೊಟ್ಟಿರುವ ಪದ ಗಮನಿಸಿ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ತಾಯಿ, ಮಾತೃ, ಮಾತೆ, ಜನನಿ, ಅಮ್ಮ. ಪ್ರಜೆ, ಜನ, ನಾಗರಿಕ. ಮುಂದಿನ ಭಾಗ, ಆರಂಭದಲ್ಲಿ ಸೂಕ್ತ ಅಕ್ಷರಗಳನ್ನು ಸೇರಿಸಿ ಪದ ರಚಿಸಿ. ಆಡುವುದಿಲ್ಲ, ಕೇಳುವುದಿಲ್ಲ, ಜಗವ, ಹೇಳುವ. ಮುಂದಿನ ಭಾಗ, ಅಂತ್ಯದಲ್ಲಿ ಸೂಕ್ತ ಅಕ್ಷರಗಳನ್ನು ಸೇರಿಸಿ ಪದ ರಚಿಸಿ. ಕಸ, ಕವನ, ಕಮಲ, ಕಣಜ, ಕಡಲು. ಸ, ಸರ, ಸಮಯ, ಸಮ, ಸರಳ, ಸಖಿ. ಮುಂದಿನ ಭಾಗ, ಒಂದು ಮತ್ತು ಎರಡನೆಯ ಕಂಬ ಸಾಲುಗಳಲ್ಲಿರುವ ಅಕ್ಷರಗಳನ್ನು ಸೇರಿಸಿ ಮೂರನೆಯ ಕಂಬ ಸಾಲಿನಂತೆ ಪದ ರಚಿಸಿ ಬರೆಯಿರಿ.
ನೋ ಡು ನೋಡು, ಕಾ ಡು ಕಾಡು, ಮಾ ಡು ಮಾಡು, ಬೇ ಡು ಬೇಡು, ನೀ ಡು ನೀಡು, ಗೂ ಡು ಗೂಡು, ಸೇ ಡು ಸೇಡು, ಮೂ ಡು ಮೂಡು. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.